ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತೇನು ಹೇಳ್ತಾ ಇದ್ದೀನಿ, ನನಗೆ ಒಬ್ಬರು ಕಾಲ್ ಮಾಡಿದ್ರು. ಏನಂತ, ಆಫ್ಲೈನ್ ಏನು ಕ್ಲಾಸ್ ಮಾಡ್ತೀರಾ, ಅದು ಎಷ್ಟು ನಾನು ಟೈಮ್ ಮಾಡ್ತೀನೋ ಅಷ್ಟು ಟೈಮಿಂದು ನನಗೆ, ನಾನು ಕೂಡ ಆಫ್ಲೈನ್ಗೆ ಜಾಯಿನ್ ಆಗಬೇಕು. ಪಾಪ ಅವರು ಹುಬ್ಬಳ್ಳಿಯವರು. ಜಾಯಿನ್ ಆಗ್ತೀವಿ, ಅಲ್ಲಿ ಏನು ಕಳಿಸ್ಕೊಡ್ತೀರೋ ನಾನು ಅದೇ ಹೇಳಿದೆ. ಇಲ್ಲಿ ಏನು ಮಾತಾಡ್ತೀವಿ ಅಥವಾ ಸ್ಟಿಚಿಂಗ್ ಮಾಡ್ತೀವಿ ಅದರ ಫುಲ್ ವಿಡಿಯೋಸ್ ಬೇಕು ನಮಗೆ, ಮತ್ತು ನಾವು ಕೂಡ ಜಾಯಿನ್ ಆಗ್ತೀವಿ ಅಂತ. ನನಗಿದು ಗೊತ್ತೇ ಆಗಿಲ್ಲ. ತುಂಬ ಜನ ಕೇಳಿದ್ರು, ನಿಮ್ಮ ಆಫ್ಲೈನ್ ಕ್ಲಾಸ್ ಎಲ್ಲಿ ಬರುತ್ತೆ, ಎಲ್ಲಿ ಬರುತ್ತೆ ಅಂತ. ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಧಾರವಾಡ, ರಾಯಚೂರು, ಆ ಕಡೆಯವರೆಲ್ಲ ಪಾಪ ತುಂಬ ಇಂಟ್ರೆಸ್ಟು ಟೈಲರಿಂಗ್ನಲ್ಲಿ. ಏನಕ್ಕಂದರೆ ಆ ಕಡೆ ಬೇರೆ ಇನ್ಕಮ್ ಇರಲ್ಲ. ಅಂದರೆ ಕೂಲಿ ಕೂಡ ಏನು ಬ್ಲೌಸ್ಗೆ ಸ್ಟಿಚಿಂಗಿಗೆ ಕೂಲಿ ಕೊಡ್ತೀವಿ, ಅದು ಕೂಡ ತುಂಬ ಕಡಿಮೆ ಇರುತ್ತೆ ಆ ಕಡೆ. ಹಂಗಾಗಿ ಕೇಳ್ತಾರೆ ಪಾಪ ಅವರು ಸ್ಟಿಚ್ ಮಾಡಬೇಕು ಅಂತ. ನಾವು ಇಲ್ಲಿ ಮಾಡಿರೋದ್ರಿಂದ ಬೇರೆ ಇಲ್ಲಿ ತುಂಬ ಜನ ಬೆಂಗಳೂರಿಂದ ಅಂತೂ ತುಂಬ ಜನ ಮಾಡ್ತಾರೆ, ಇಲ್ಲೆಲ್ಲೂ ಇಲ್ವಾ ಅಂತ ಕೇಳ್ತಾರೆ. ನನಗೇನು ಗೊತ್ತೋ, ನಾನು ತುಂಬ ಜಾಸ್ತಿ ಎಲ್ಲ ಏನು ಆ ಥರ ಹೇಳ್ಕೊಡಲ್ಲ. ನನಗೇನು ಗೊತ್ತೋ ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಈ ಆಫ್ಲೈನ್ ಇದೇನಪ್ಪ ಅಂದರೆ ನಾನು ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದೀನಿ. ನನ್ನ ಕಡೆಯಿಂದ ಏನು ಕೋಚಿಂಗನ್ನು ತೆಗೆದುಕೊಂಡಿದ್ದಾರೆ ಅಂತ ಸರ್ಟಿಫಿಕೇಟ್ ಕೂಡ ಸಿಗ್ತಾ ಇದೆ ಅವ್ರಿಗೆ. ಮತ್ತೆ ಮಿನಿಮಮ್ 6 ಮಂತ್ಸ್ ಇರುತ್ತೆ ಫ್ರೆಂಡ್ಸ್. ಈಗ ಏನು ಸೇರ್ಕೊಂತಾರೆ ಅವ್ರು 6 ಮಂತ್ಸ್ ಫುಲ್ಲು ಮಾಡಬೇಕು. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಈಗ ಸೋಮವಾರದಿಂದ, ಈಗ ಆಲ್ರೆಡಿ 8 ಜನ ಇದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲ ಅರ್ಧ ಅರ್ಧ ಲಂಗ ನಿನ್ನೆಲ್ಲ ಸ್ಟಿಚ್ ಮಾಡಿದ್ರು, ಅರ್ಧ ಅರ್ಧ ಸ್ಟಿಚ್ ಮಾಡಿದ್ದಾರೆ. ನಿಧಾನಕ್ಕೆ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಫಾಸ್ಟಾಗೆಲ್ಲ ಮಾಡೋಕ್ಕಾಗಲ್ಲ. ಯಾಕಂದರೆ ನನಗೆ ನೀಟಾಗಿರಬೇಕು ಫಿನಿಶಿಂಗು. ಕಡಿಮೆ ಎಲ್ಲ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ ಅದು. ಲಂಗ ಸ್ಟಿಚ್ ಮಾಡಿದ್ದಾರೆ ನೋಡಿ, ನನಗೆ ಕರೆಕ್ಟಾಗಿರ್ಬೇಕು ಏನು ಸ್ಟಿಚ್ ಮಾಡ್ತಾರೆ ಅದು. ಎಲಾಸ್ಟಿಕ್ ಹಾಕಿ ಸ್ಟಿಚಿಂಗ್ ಮಾಡಿದ್ದಾಳೆ ಪದ್ದು ಅಂದ್ಬಿಟ್ಟು, ತುಂಬ ಚೆನ್ನಾಗಿ ಮಾಡಿದ್ದಾಳೆ ನೋಡಿ. ಸ್ಟಿಚಿಂಗ್ ಮಾಡಿದ್ದಾಳೆ, ಅದನ್ನ ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಮಾಡಬೇಕು. ಬಂದು ಎಲಾಸ್ಟಿಕ್ಕಿಗೆಲ್ಲ ಇದನ್ನ ಹಾಕ್ಬೇಕು, ಏನ್ ಹಾಕ್ಬೇಕು, ಸ್ಟಿಚ್ ಎಲ್ಲ ಹಾಕ್ಬೇಕು. ಇನ್ನೂ ಒಂದ್ ಸ್ವಲ್ಪ ಕಂಪ್ಲೀಟ್ ಮಾಡಿಲ್ಲ. ಮತ್ತೆ ಒಳಗಡೆಗೆಲ್ಲ ಲೈನಿಂಗ್ ಹಾಕ್ಸಿದ್ದೀನಿ. ಯಾಕಂದ್ರೆ ಇದನ್ನ ಹಾಕಿಸ್ಕೊಳೋ ಅಷ್ಟೇ ಇಲ್ಲ ನೋಡಿ, ಒಳಗಡೆಗೆಲ್ಲ ಲೈನಿಂಗ್ ಹಾಕಿ ನೀಟಾಗಿ ಫಿನಿಶಿಂಗ್ ಮಾಡಿದ್ದಾರೆ. ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ಎಲ್ಲ ನೀಟಾಗಿ ಫಿನಿಶಿಂಗ್. ನಾನು ಫುಲ್ಲು ಫಿನಿಶಿಂಗ್ ಮಾಡೋವರೆಗೂ ನಾನು ಇದೇ ಮಾಡಲ್ಲ. ಮತ್ತೆ ಬೆಲ್ಟ್ಗೂ ಕೂಡ ಈ ತರ ಪ್ರತಿಯೊಬ್ರು ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲರಿಗೂ ಕೂಡ ಯಾರ್ಯಾರು ಸ್ಟಿಚ್ ಮಾಡಿದ್ದಾರೆ, 5 ಜನ ಸ್ಟಿಚ್ ಮಾಡಿದ್ದಾರೆ. 5 ಜನದ್ದು ಕೂಡ ನಾನು ತೋರಿಸ್ತೀನಿ ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ಅಂತ. ಮತ್ತೆ ನಿಮ್ಗೆ ಹೇಳ್ಬೇಕು, ಅಕಸ್ಮಾತ್ ನಿಮ್ಗೆ ಏನಾದರೂ ಸೇರ್ಕೊಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ನಮ್ಮ ಆಫ್ಲೈನ್ ಕ್ಲಾಸಸ್ಗೆ ನೀವು ಕೂಡ ಸೇರ್ಕೊಬೋದು. ನಾವು ಒಂದು ಗ್ರೂಪನ್ನು ಮಾಡ್ಕೊಂಡಿದ್ದೀವಿ, ನಾವೀಗೇನು ಮಾಡ್ತಾ ಇದ್ದೀವಿ ಅವರು ಒಂದು ಗ್ರೂಪನ್ನು ಮಾಡ್ಕೊಂಡಿದ್ದೀವಿ. ನೀವು ಕೂಡ ನಮ್ಮ ಗ್ರೂಪ್ಗೆ ಜಾಯಿನ್ ಆಗ್ಬೋದು.
ಜಾಯಿನ್ ಆಗಿ ಸೇರ್ಕೊಬೋದು, ನೀವು ಕೂಡ ಸೇರ್ಕೊಬೋದು. ಫೀಸ್ ಕೂಡ ಇಲ್ಲಿ ಏನಿರುತ್ತೆ 1,500 ನಾನು ಫೀಸ್ ತೊಗೊತಾ ಇದ್ದೀನಿ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ತೊಗೊತಾ ಇಲ್ಲ. ಅದೇ ಫೀಸನ್ನು ನೀವು ಕೊಟ್ಟು ಸೇರ್ಕೊಬೋದು. ಮತ್ತು ಲಾಸ್ಟಲ್ಲಿ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಇಲ್ಲಿ ನಾನು ಏನು ಹೇಳ್ಕೊಡ್ತೀನಿ ಅದೇ ವಿಡಿಯೋಸ್ನ ಅದನ್ನೆಲ್ಲ ವಿಡಿಯೋಸ್ ಮಾಡಿ ನಿಮಗೆ ಕಳಿಸ್ತೀನಿ. ಗ್ರೂಪಲ್ಲೇ ವಿಡಿಯೋಗಳನ್ನ ಲಿಂಕನ್ನು ಕಳಿಸ್ತೀನಿ. ಅಂದರೆ ಇಲ್ಲಿ ಸುಮಾರು ಒಂದೊಂದು ವಿಡಿಯೋ ಒಂದೊಂದು ಅವರ್ ಇರುತ್ತೆ ಫ್ರೆಂಡ್ಸ್. ನೀವು ನಾನಿಲ್ಲಿ ಏನು 10:30 11 ಗಂಟೆಗೆ ಬರ್ತಾರೆ, 2 ಗಂಟೆ ತನಕ ಇರ್ತಾರೆ. ಅದ್ರೊಳಗೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೇಸ್ಟ್ ಮಾಡ್ತಾರೆ. ಅದನ್ನೆಲ್ಲ ಏನು ಬೇಡ. ಏನು ಅವ್ರು ಕಟಿಂಗ್ ಮಾಡ್ತಾರೆ, ಏನು ಸ್ಟಿಚಿಂಗ್ ಮಾಡ್ತಾರೆ ಅದನ್ನು ಫುಲ್ಲು ನಾನು ಹಾಕ್ತೀನಿ. ಬೇಕು ಅಂದರೆ ಇಂಟ್ರೆಸ್ಟ್ ಇರೋರು ಸೇರ್ಕೊಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ನೀವು ಬೇಕು ಅಂದರೆ ಸೇರ್ಕೊಳೋ ಇಂಟ್ರೆಸ್ಟ್ ಇದ್ದರೆ ನೀವು ಇದನ್ನ ಮಾಡಿ. ಮತ್ತೆ ಎಲ್ಲ ಕಲಿತ ಮೇಲೆ ಮಾತ್ರ ನಿಮ್ಗೆ ಸರ್ಟಿಫಿಕೇಟ್ ಸಿಗುತ್ತೆ. ಮಧ್ಯದಲ್ಲಿ ಇದು ಮಾಡಿದ್ರೆ ಬಿಟ್ಟೋದ್ರೆ ಸರ್ಟಿಫಿಕೇಟ್ ಯಾವುದೇ ಸರ್ಟಿಫಿಕೇಟ್ ಇಲ್ಲ, ಮೊದಲೇ ಹೇಳಿದ್ದೀನಿ. ನಿಮ್ಮದು ಆಫ್ಲೈನ್ ಅಂತ ಆನ್ಲೈನ್ ಅಂತ ಆಗಲ್ಲ ಕ್ಲಾಸು, ಆಫ್ಲೈನ್ ಅಂತಾನೆ ಆಗುತ್ತೆ. ನೀವು ಎಲ್ಲೇ ಇರಿ, ಯಾವ ಪ್ಲೇಸಲ್ಲೇ ಇರಿ, ಜಾಯಿನ್ ಆಗ್ಬೋದು. ಮಂತ್ಲಿ 1,500 ಫೀಸ್ ಇರುತ್ತೆ ಫ್ರೆಂಡ್ಸ್. ಬೇಕು ಅಂದರೆ ಇಂಟ್ರೆಸ್ಟ್ ಇರೋರು ಸೇರ್ಕೊಬೋದು. ತುಂಬ ಕಾಸ್ಟ್ಲಿ ಏನಲ್ಲ, ಒಂದು 6 ತಿಂಗಳಂತೂ ಇದ್ದೇ ಇರುತ್ತೆ. ಡ್ರೆಸ್ ಇರುತ್ತೆ, ಲಂಗ ಬ್ಲೌಸ್ ಇರುತ್ತೆ, ಪ್ರತಿಯೊಂದು ಸ್ಟಾರ್ಟಿಂಗಿಂದ ಇವ್ರಿಗೆ ಯಾರಿಗೂ ಕೂಡ ಸ್ಟಿಚಿಂಗ್ ಬರ್ತಾ ಇಲ್ಲ. ಸೂಜಿ ದಾರ ಮಿಷಿನ್ಗೆ ಸೂಜಿ ದಾರ ಏರ್ಸೋದ್ರಿಂದಲೂ ನಾನು ಹೇಳ್ಕೊಟ್ಟಿದ್ದೀನಿ. ಈಗ ಏನು ಅವಳು ಮಾಡಿದಾಳೆ, ಅವಳಿಗೆ ಮಿಷಿನ್ ತುಳಿಯಕ್ಕೆ ಸಹ ಬರ್ತಾ ಇರಲಿಲ್ಲ, ಈಗ ತುಂಬ ಚೆನ್ನಾಗಿ ಮಾಡಿದಾಳೆ ರೇಖಾ ಅಂದ್ಬಿಟ್ಟು. ನಾವು ಹೇಳ್ಕೊಟ್ರೆ ನಿಧಾನಕ್ಕೆ ಹೇಳ್ಕೊಡ್ತೀನಿ, ನಾನು ತುಂಬ ಫಾಸ್ಟ್ ಎಲ್ಲ ಮಾಡಲ್ಲ, ನಿಧಾನಕ್ಕೆ ಹೋಗುತ್ತೆ ಪ್ರೋಸೆಸ್ಸು. ನಿಮಗೂ ಇಂಟ್ರೆಸ್ಟ್ ಇದ್ರೆ ಬೇಕಾದರೆ ನಾವು ಮೊದಲಿಂದ ಕಲಿಬೇಕು, ಎ ಇಂದ ಝಡ್ವರೆಗೂ ಕಲಿಬೇಕು. ಅಂದರೆ ನಾನು ತುಂಬ ಮಾಡ್ರನ್ ಎಲ್ಲ ಬರಲ್ಲ, ತುಂಬ ಮಾಡ್ರನ್ ಬರಲ್ಲ. ನಾನು ಏನು ನಾರ್ಮಲ್ ಆಗಿ ಬೋಟ್ ನೆಕ್ಕು, ಕ್ಲೋಸ್ ನೆಕ್ಕು ಅದೆಲ್ಲ ಮಾಡ್ತೀನಿ. ಪ್ರಿನ್ಸಸ್ ಕಟ್ ಆಗಿರ್ಬೋದು, ಪ್ಯಾಡ್ ಅಟ್ಯಾಚ್ ಮಾಡೋದಾಗಿರ್ಬೋದು, ಅಥವಾ ಲಾಂಗ್ ಸ್ಲೀವ್ ಎಲ್ಲಾನು ಆ ಥರದ್ದು ಬ್ಲೌಸಲ್ಲೆಲ್ಲ ಹೇಳ್ಕೊಡ್ತೀನಿ. ಮತ್ತು ಡ್ರೆಸ್ಸಸ್ ಕೂಡ ಹೇಳ್ಕೊಡ್ತೀನಿ. ಲೆಹೆಂಗಾ ಇರುತ್ತೆ, ಲಂಗ ಬ್ಲೌಸ್ ಇರುತ್ತೆ, ಈ ಥರದ್ದು ನಮ್ಮ ನಾರ್ಮಲ್ ಲೈಫಲ್ಲಿ ಏನಿರುತ್ತೆ ಅದೆಲ್ಲ ಕೂಡ ನಾನು ಹೇಳ್ಕೊಡ್ತೀನಿ. ಲಾಸ್ಟ್ಗೆ ಎಲ್ಲ ಆದಮೇಲೆ ನಿಮ್ಮೆಲ್ಲ ಕಲ್ತಾಯ್ತು ಅಂದಾಗ ಹೋಗಿ ಅಂತ ಹೇಳ್ತೀನಿ ಅಷ್ಟೇ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಸೇರ್ಕೊಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇಂಟ್ರೆಸ್ಟ್ ಇರೋರು ಮಾತ್ರನೇ ಸ್ಕ್ರೀನ್ ಮೇಲೆ ಏನು ಬರ್ತಾ ಇದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಮೊದಲೇ ಹೇಳಿದ್ದೀನಿ ಏನೇನು ಕಲ್ಸ್ಕೊಡ್ತೀರಾ ಅಂತ ಕೇಳ್ತೀರಾ. ನನಗೆ ನಾನು ಬ್ಲೌಸಸ್ಸಲ್ಲೆಲ್ಲ ಕಲ್ಸ್ಕೊಡ್ತೀನಿ, ಮತ್ತು ಡ್ರೆಸ್ಸಸ್ ಕಲ್ಸ್ಕೊಡ್ತೀನಿ, ಲೆಹೆಂಗಾ ಯಾವುದಾದ್ರೂ ಒಂದು 2ರಿಂದ 3 ಅಳತೆ ಲೆಹೆಂಗಾ ಕಲ್ಸ್ಕೊಡ್ತೀನಿ. ಅಳತೆ ತಗೊಳೋದು ಗೊತ್ತಾಯ್ತು ಅಂದರೆ ನೀವು ಯಾವ್ದು ಬೇಕಾದ್ರೂ ಕಟಿಂಗ್ ಮಾಡ್ಬೋದು. ಈಗ ಲಂಗ ಬ್ಲೌಸನ್ನು ನಾವು ಒಂದು 3 ಅಳತೆ ತೋರಿಸಿದೀವಿ. ಹೇಳ್ತಾ ಹೋಗ್ತೀನಿ, ನಿಮಗೆ ಅಳತೆ ತಗೊಂಬನ್ನಿ ಅಂತ ಹೇಳಿರ್ತೀನಿ. ಅವ್ರವ್ರ ಅಳತೆಗೆ ಅಲ್ಲಿ ಹೇಳ್ತೀನಿ, ಇಷ್ಟಕ್ಕಿಷ್ಟು ತಗೊಳ್ಳಿ. ನಾನು ಒಂದು ಅಳತೆ ಹೇಳ್ಬಿಟ್ಟು ಹಿಂಗೆ ತಗೊಳ್ಳಿ ಅಂದರೆ ಅವರೇ ಮಾರ್ಕ್ ಹಾಕೊಂಡಿರ್ತಾರೆ. ಅದೊಂದು ಐಡಿಯಾ ಬಂದ್ಬಿಡುತ್ತೆ ನಿಮಗೆ ನೆನ್ನೆ. ಮತ್ತೆ ಗೊತ್ತಾಗ್ಲಿಲ್ಲ ಅಂದರೆ ನಾನು ಅದನ್ನು ಬೇಕಾದ್ರೆ ಬಿಡಿಸಿ ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ನೆಕ್ಸ್ಟ್ ವಿಡಿಯೋದಲ್ಲಿ ಲಂಗ ಯಾವ ರೀತಿ ಸ್ಟಿಚ್ ಮಾಡಿರ್ತಾರೆ ಮತ್ತು ಕಟಿಂಗ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅಂದರೆ ಶಾರ್ಟ್ ಇರುತ್ತೆ ತುಂಬ. ನೀವೇನಾದರೂ ಆಫ್ಲೈನ್ ಕ್ಲಾಸಿಗೆ ಸೇರಿಕೊಂಡ್ರೆ ಫುಲ್ ವಿಡಿಯೋಸು ಇರುತ್ತೆ. Thank you.